ಕೊಡೋಣ. ಪ್ರಧಾನಿ ಮೋದಿ ಮಧ್ಯಪ್ರದೇಶದ ಶಹದೋಲ್ ಜಿಲ್ಲೆಯ ಪಾಕಿಯಾರ್ ಪಾಕರಿಯಾ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಅಲ್ಲಿನ ಬುಡಕಟ್ಟು ಸಮುದಾಯದ ಮುಖಂಡರು ಹಾಗೆ ಸ್ವಸಹಾಯ ಗುಂಪುಗಳು ಹಾಗೆ ಗ್ರಾಮ ಫುಟ್ಬಾಲ್ ಕ್ಲಬ್ ಕ್ಯಾಪ್ಟನ್ಗಳೊಂದಿಗೆ ಸಂವಾದ ನಡೆಸಿದ್ರು. ಕೇಂದ್ರ ಯೋಜನೆಗಳ ಲಾಭಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡ್ರು. ಬಳಿಕ ಮಾತನಾಡಿದ ಮೋದಿ ಕಾಂಗ್ರೆಸ್ ಗ್ಯಾರಂಟಿಗಳ ವಿರುದ್ಧ ಮತ್ತೆ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಸೇರಿದಂತೆ ಕುಟುಂಬ ಕೇಂದ್ರಿತ ರಾಜಕೀಯ ಪಕ್ಷಗಳು ನೀಡ್ತಾ ಇರುವ ನಕಲಿ ಗ್ಯಾರಂಟಿಗಳ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ಹೇಳಿ ಜನರಲ್ಲಿ ಮನವಿ ಮಾಡಿಕೊಂಡ್ರು.
प्रधानमंत्री गरीब कल्याण योजना से अस्सी करोड़ से ज्यादा लोगों को मुफ्त राशन की गारंटी मिली है, मुफ्त राशन मिल रहा है। वो सत्तर सालों में गरीब को महंगे इलाज से छुटकारा दिलाने की गारंटी नहीं दे सके, लेकिन आयुष्मान योजना से पचास करोड़ लाभार्थियों को स्वास्थ्य बीमा की गारंटी मिली है। वो सत्तर सालों में महिलाओं को धुएं से छुटकारा दिलाने की गारंटी नहीं दे सके, लेकिन उज्ज्वला योजना से करीब दस करोड़ महिलाओं को धुआं मुक्त जीवन की गारंटी मिली है। वो सत्तर सालों में गरीब को पैरों पर खड़ा करने की गारंटी नहीं दे सके, लेकिन मुद्रा योजना से साढ़े आठ करोड़ लोगों को सम्मान से स्वरोजगार की गारंटी मिली है।
ಫ್ರಾನ್ಸ್ ಅಕ್ಷರಶಃ ಧಗಧಗಿಸ್ತಾ ಇದೆ. ಹದಿನೇಳು ವರ್ಷದ ಬಾಲಕನನ್ನ ಪೊಲೀಸರು ಹತ್ಯೆಗೈದಿದ್ದಕ್ಕೆ ಶುರುವಾದ ಆಕ್ರೋಶ ಇಡೀ ದೇಶದಾದ್ಯಂತ ಆವರಿಸಿದೆ. ಪ್ರತಿಭಟನಾಕಾರರು ಲೂಟಿ ಹೊಡಿತಿದ್ದಾರೆ.
ಟ್ರಾಫಿಕ್ ಸಿಗ್ನಲ್ನಲ್ಲಿ ಕಾರ್ ನಿಲ್ಲಿಸದ ಹದಿನೇಳು ವರ್ಷದ ಬಾಲಕನನ್ನ ಫ್ರೆಂಚ್ ಪೊಲೀಸರು ಕೊಂದಿದ್ರು. ಅಂದಿನಿಂದ ಫ್ರಾನ್ಸ್ ಹೊತ್ತಿ ಉರಿಯುತ್ತಲೇ ಇದೆ. ನಾಲ್ಕು ದಿನವಾದರೂ ಕಿಡಿ ಆರುವ ಲಕ್ಷಣಗಳೇ ಕಾಣಿಸುತ್ತಿಲ್ಲ. ಕಾರ್, ಕಟ್ಟಡ, ಕ್ರೇನ್, ಮನೆ, ಮಠ ಎಲ್ಲದಕ್ಕೂ ಬೆಂಕಿ ಹಾಕಲಾಗ್ತಿದೆ. ಅಲ್ಲಾಹು ಅಕ್ಬರ್ ಅಂತ ಕೂಗ್ತಿರೋ ಜನರು ಕಂಡ ಕಂಡ ವಸ್ತುಗಳನ್ನ ಹಾಳುಗೆಡವಿ ಇರೋ ಬರೋ ವಾಹನಗಳಿಗೆ ಬೆಂಕಿ ಇಡುತ್ತಿದ್ದಾರೆ. ಅಲ್ಜೀರಿಯಾ ಮೂಲದ ನೆಹಾಲ್ ಹತ್ಯೆ ಬೆನ್ನಲ್ಲೇ ನಿರಾಶ್ರಿತ ಮುಸ್ಲಿಮರು ಇರೋಬರೋ ಮಾಲ್ಗಳ ಮೇಲೆ ದಾಳಿ ಮಾಡಿದ್ದಾರೆ. ಸಿಕ್ಕ ಸಿಕ್ಕ ವಸ್ತುಗಳನ್ನು ಹೊತ್ತೊಯ್ಯುತ್ತಿದ್ದಾರೆ. ರೇಷನ್ನಿಂದ ಹಿಡಿದು ಮಕ್ಕಳು ಆಡೋ ಸೈಕಲ್ ಅನ್ನು ಬಿಡುತ್ತಿಲ್ಲ. ಶೋರೂಮ್ಗೆ ನುಗ್ಗಿ ಬೈಕ್ಗಳನ್ನು ಕದಿಯುತ್ತಿದ್ದಾರೆ. ದೇಶ ಧಗಧಗಿಸ್ತಿದ್ರೆ ಪ್ರಧಾನಿ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಲೆಕ್ಕಾಚಾರವೇ ಬೇರೆ ಇದೆ. ಅಶಾಂತಿಯ ಹರಡುವಿಕೆಗೆ ವಿಡಿಯೋ ಗೇಮ್ಗಳೇ ಕಾರಣ. ಮಕ್ಕಳನ್ನು ಮನೆಯಿಂದ ಹೊರಬಿಡಬೇಡಿ ಎಂದು ಪೋಷಕರಿಗೆ ಮನವಿ ಮಾಡಿದ್ದಾರೆ.
ಈ ಪರಿಸ್ಥಿತಿಯನ್ನ ತಹಬದಿಗೆ ತರೋ ಪ್ರಯತ್ನ ಕೂಡ ಆಗ್ತಾ ಇದೆ. ಪ್ರಯತ್ನದ ಭಾಗವಾಗಿ ಈವರೆಗೆ ಸಾವಿರದ ಮುನ್ನೂರ ಹನ್ನೊಂದು ಮಂದಿಯನ್ನ ಬಂಧಿಸುವ ಪ್ರಕ್ರಿಯೆ ಇದೆ. ಪ್ರತಿಭಟನಾಕಾರರನ್ನ ಕಂಟ್ರೋಲ್ ಮಾಡುವ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಸಾವಿರಕ್ಕೂ ಅಧಿಕ ಮಂದಿ, ಸಾವಿರದ ಮುನ್ನೂರ ಹನ್ನೊಂದು ಮಂದಿಯನ್ನ ಬಂಧಿಸಲಾಗಿದೆ. ಇನ್ನು ಪ್ರತಿಭಟನೆಯ ಹೆಸರಲ್ಲಿ ಎರಡು ಸಾವಿರ ವಾಹನಗಳು ಭಸ್ಮವಾಗಿವೆ. ನಾವು ದೃಶ್ಯದಲ್ಲೂ ಕೂಡ ಕಣ್ ಗಮನಿಸಿದ್ವಿ, ಕಂಡ ಕಂಡ ವಾಹನಗಳನ್ನ ಸುಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇದರ ಜೊತೆಗೆ ಮೂರ್ ಸಾವಿರದ ಎಂಟುನೂರ ಎಂಬತ್ತು ವಾಹನಗಳಿಗೆ ಹಾನಿಯಾಗಿದೆ ಪ್ರತಿಭಟನೆ ನಡೆಸುವ ಸಂದರ್ಭದಲ್ಲಿ. ಇನ್ನೂರ ಮೂವತ್ನಾಲ್ಕು ಕಟ್ಟಡಗಳಿಗೆ ಬೆಂಕಿ ಹಚ್ಚಲಾಗಿದೆ. ಐನೂರು ಕಟ್ಟಡಗಳಿಗೆ ಹಾನಿಯಾಗಿದೆ ಪ್ರತಿಭಟನೆ ನಡೆಸ್ತಾ ಇರುವ ಪರಿಯಿಂದಾಗಿ. ಹಾಗೆ ಮೂವತ್ತೊಂದು ಮಂದಿ ಪೊಲೀಸ್ ಮೂವತ್ತೊಂದು ಪೊಲೀಸ್ ಠಾಣೆಗೆ ಹಾನಿಯಾಗಿದೆ. ಎಪ್ಪತ್ತೊಂಬತ್ತು ಮಂದಿ ಪೊಲೀಸರಿಗೆ ಪ್ರತಿಭಟನಾಕಾರರನ್ನ ಕಂಟ್ರೋಲ್ ಮಾಡೋ ಪ್ರಯತ್ನದ ಭಾಗವಾಗಿ ಗಾಯಕ್ಕೊಳಗಾಗಿದ್ದಾರೆ. ಬರೋಬ್ಬರಿ ನಲವತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಪೊಲೀಸರನ್ನ ಭದ್ರತಾ ವ್ಯವಸ್ಥೆಗೆ ನಿಯೋಜಿಸಿದ್ರು ಕೂಡ ಫ್ರಾನ್ಸ್ ಅನ್ನ ಕಂಟ್ರೋಲ್ಗೆ ತರೋ ಪ್ರಯತ್ನ ತಕ್ಕ ಮಟ್ಟಿಗೆ ಯಶಸ್ವಿಯಾಗ್ತಿಲ್ಲ. ಉಳಿದ ಮತ್ತಷ್ಟು ಪ್ರಮುಖ ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ ಸೂಪರ್ ಸ್ಪೀಡ್ ನಲ್ಲಿ. ರಾಜ್ಯದಲ್ಲಿ ಸಾಕಷ್ಟು ಮಳೆ ಬಂದು ಜಲ ಪ್ರಳಯವಾಗುತ್ತೆ, ಪ್ರಕೃತಿ ಮುನಿದು ಸರಿಯಾಗುತ್ತದೆ ಅಂತ ಕೋಡಿಮಠದ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀ ಭವಿಷ್ಯ ನುಡಿದಿದ್ದಾರೆ. ಈ ಭಾನುವಾರ ನಂದಿ ಬೆಟ್ಟ ಅಥವಾ ಸ್ಕಂದಗಿರಿ ಬೆಟ್ಟಕ್ಕೆ ಹೋಗುವ ಪ್ಲಾನ್ ಇದ್ರೆ ಮರ್ತ್ಬಿಡಿ. ಯಾಕಂದ್ರೆ ರಾಷ್ಟ್ರಪತಿ ಮುರ್ಮು ಆಗಮಿಸ್ತಿರೋದ್ರಿಂದ ಎರಡು ದಿನಗಳ ಕಾಲ ಸಾರ್ವಜನಿಕ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಹಿಂದೂಗಳ ಪವಿತ್ರ ಯಾತ್ರೆ ಅಮರನಾಥ ಯಾತ್ರೆಗೆ ಚಾಲನೆ ಸಿಕ್ಕಿದೆ. ಕಾಶ್ಮೀರದ ಗಂದರ್ಬಾಲ್ ಜಿಲ್ಲೆಯ ಬಾಲ್ಟಾಲ್ ಬೇಸ್ ಕ್ಯಾಂಪ್ನಿಂದ ಗುಹೆ ದೇಗುಲಕ್ಕೆ ಯಾತ್ರಿಕರು ಹೊರಟಿದ್ದಾರೆ. ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆದ್ದ ಭಾರತದ ಜಾವ್ಲಿನ್ ಎಸೆತಗಾರ ನೀರಜ್ ಚೋಪ್ರಾ ಮತ್ತೊಂದು ಸಾಧನೆ ಮಾಡಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನಡೆದ ಡೈಮಂಡ್ ಲೀಗ್ನಲ್ಲಿ ಚಿನ್ನದ ಪದಕ ಗೆಲ್ಲುವ ಮೂಲಕ ಸತತ ಎರಡನೇ ಬಾರಿಗೆ ಡೈಮಂಡ್ ಲೀಗ್ ಗೆದ್ದ ಕೀರ್ತಿಗೆ ಭಾಜನರಾಗಿದ್ದಾರೆ. ಎರಡು ಬಾರಿಯ ಚಾಂಪಿಯನ್ ವೆಸ್ಟ್ ಇಂಡೀಸ್ ಈ ವರ್ಷ ಭಾರತದಲ್ಲಿ ನಡೆಯಲಿರುವ ಐಸಿಸಿ ಏಕದಿನ ವಿಶ್ವಕಪ್ನಿಂದ ಹೊರಬಿದ್ದಿದೆ. ಸ್ಕಾಟ್ಲೆಂಡ್ ವಿರುದ್ಧ ಸೋಲುವ ಮೂಲಕ ವಿಂಡೀಸ್ ವಿಶ್ವಕಪ್ನಿಂದ ಹೊರಬಿದ್ದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಮತ್ತು ಎಪ್ಪತ್ತೊಂಬತ್ತರ ಚಾಂಪಿಯನ್ ವಿಂಡೀಸ್ ನಲವತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಸೀಮಿತ ಓವರ್ಗಳ ಕ್ರಿಕೆಟ್ನಲ್ಲಿ ಅಗ್ರ ಹತ್ತು ತಂಡದಿಂದ ಹೊರಬಿದ್ದಿದ್ದು ಇದೇ ಮೊದಲು. ಇದು ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.